ಹಾಯ್ ವಿದ್ಯಾರ್ಥಿಗಳೇ, ನೋಡಿ, second P U C supplementary exam ಬರ್ದಿದ್ದೀರಾ, ಹಾಗಾದರೆ ತುಂಬ ಗೊಂದಲದಲ್ಲಿದ್ದೀರಾ. ಹಾಗಾದರೆ ಸೆಕೆಂಡ್ ಚಾನ್ಸ್ ಎಕ್ಸಾಮ್ ಪೂರಕ ಪರೀಕ್ಷೆ ಒಂದು ರಿಸಲ್ಟ್ ಯಾವಾಗ ಅನ್ನೋದು ನಿಮಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೇನೆ ಇವತ್ತು. ನೋಡಿ, ಇದು ಸಿಂಪಲ್ ಆಗಿ ನಾನು ಈ ಒಂದು ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ರಿಸಲ್ಟ್ ಯಾವಾಗ ಅನ್ನೋದು ಮೇನ್ ಇಂಪಾರ್ಟೆಂಟ್. ಯಾಕಂದ್ರೆ ಎಲ್ಲ ವಿದ್ಯಾರ್ಥಿಗಳು ಕಾಯ್ತಾ ಇದ್ದೀರಾ. ಯಾಕಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ಫೇಲ್ ಆಗಿ ಸೆಕೆಂಡ್ ಚಾನ್ಸ್ ಪರೀಕ್ಷೆ ಬರೆದಿದ್ರೆ ಇದನ್ನಾದ್ರೂ ಪಾಸ್ ಆಗ್ತೀನೋ ಇಲ್ಲೋ ಒಂದು ಗೊಂದಲದಲ್ಲಿ ಇದ್ದೀರಾ. ಹಾಗಾದ್ರೆ ಯಾವಾಗ ನಿಮ್ಮ ರಿಸಲ್ಟು ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೋಡಿ, ಈಗ ತಾನೇ ಆ, ಇವತ್ತು ಬುಧವಾರ, ಸೋಮವಾರ ನಿಮ್ಮ ಒಂದು ಸಂಪೂರ್ಣವಾದಂತಹ ಈ ಕಳೆದ ಕಳೆದ ಸೋಮವಾರ ಸಂಪೂರ್ಣವಾದಂತಹ ಒಂದು ಪೂರಕ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಗಳ ಒಂದು ಮೌಲ್ಯಮಾಪನ ಮುಕ್ತಾಯಗೊಂಡಿದೆ. ಹಾಗಾದ್ರೆ ಏನ್ ಮಾಡ್ಬೇಕು? ಹಾಗಾದ್ರೆ ನಿಮ್ಮ ಫಲಿತಾಂಶ ಯಾವಾಗ ಬರುತ್ತೆ ಅಂದ್ರೆ ನಿಮ್ಗೆ ಮಿನಿಮಮ್ ಮೇ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ತ್ರೀ ಡೇಸ್ ಅಲ್ಲಿ ನಿಮ್ಮ ಒಂದು ಫಲಿತಾಂಶ ಬಿಡುಗಡೆ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಮೂರು ದಿನದಲ್ಲಿ ನಿಮ್ಮ ಒಂದು ಪೂರಕ ಪರೀಕ್ಷೆಯ ಸಂಪೂರ್ಣವಾದಂತಹ ಒಂದು ಫಲಿತಾಂಶ ಬಿಡುಗಡೆ ಆಗುತ್ತೆ. ಸೇಮ್ ಟು ಸೇಮ್ ನಿಮ್ಮ ಗೂಗಲ್ ಅಲ್ಲೇ ಅದೇ ಆ, ನೀವು ಫಸ್ಟ್ ಚಾನ್ಸ್ ಅಲ್ಲಿ ಹೇಗೆ ರಿಸಲ್ಟ್ ಚೆಕ್ ಮಾಡಿದ್ರಲ್ವಾ, ಅದೇ ರೀತಿನೇ ಚೆಕ್ ಮಾಡುವಂಥದ್ದು, ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಹಾಕುವಂಥದ್ದು, ಹಾಗೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಹಾಕಿಬಿಟ್ರೆ ನಿಮ್ಮ ರಿಸಲ್ಟ್ ಬರುತ್ತೆ. ನೋ ಪ್ರಾಬ್ಲಮ್, ಯಾವುದೇ ರೀತಿ ತೊಂದರೆ ಇಲ್ಲ. ಫೇಲ್ ಆಗಿದ್ರೆ, ಒಂದು ವೇಳೆ ಅದರಲ್ಲೂ ಕೂಡ ಫೇಲ್ ಆಗಿದ್ರೆ ನಿಮಗೆ ಮೂರನೇ ಚಾನ್ಸ್ ಕೂಡ ಇದೆ, ಮೂರನೇ ಚಾನ್ಸು ಇದೆ. ಯಾವುದೇ ಕಾರಣಕ್ಕೂ ನೀವು ಧೃತಿಗೆಡದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಇನ್ನೊಂದು ವಿಷಯ ಹೇಳಬೇಕು ಅಂದ್ರೆ ಪ್ರತಿ ಸಬ್ಜೆಕ್ಟ್ನ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ನನ್ನ ಆಲ್ರೆಡಿ ನನ್ನ ಚಾನಲಲ್ಲಿ ಇದ್ದಾವೆ. Okay, thank you friends, thank you. Okay, thank you.